ಬೆಂಕಿಯಲ್ಲಿ ಅರಳಿದ ಹೂವು ಎಂಬ ಮಾತನ್ನ ನೀವು ಕೇಳಿರ್ತೀರಿ. ಅಂತೆಯೇ ಬಡ ಕುಟುಂಬವೊಂದರಲ್ಲಿ ಹುಟ್ಟಿ ಬೆಳೆದು ಕನ್ನಡ ಮಾಧ್ಯಮದಲ್ಲಿ ಕಲಿತು ಹಲವು ಸವಾಲುಗಳನ್ನ ಎದುರಿಸಿಕೊಂಡು ವೈದ್ಯೆಯಾಗಿ ಹೊರಹೊಮ್ಮಿದ ದಿಟ್ಟ ಹೆಣ್ಣು ಮಗಳೊಬ್ಬರ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡ್ತೇವೆ. ಇವರು Doctor Zahida Yusuf. DakshinaKarnataka ಜಿಲ್ಲೆಯ Sullia ತಾಲೂಕಿನ ಐವತ್ತೋಕ್ಲು ಎಂಬ ಕುಗ್ರಾಮದಲ್ಲಿ ದಿವಂಗತ MK Yusuf ಹಾಗೂ ನಫೀಸಾ ದಂಪತಿಯ ಪುತ್ರಿಯಾಗಿ ಜಾಹಿದಾ ಜನಿಸ್ತಾರೆ. ಮರದ ಮಿಲ್ ಒಂದರಲ್ಲಿ ಸಾಮಾನ್ಯ ರೈಟರ್ ಆಗಿ ದುಡಿಯುತ್ತಿದ್ದ ಜಾಹಿದಾರವರ ತಂದೆ ಯೂಸಫ್ ರವರಿಗೆ ತನ್ನ ಮಕ್ಕಳಿಗೆ Doctor, ಎಂಜಿನಿಯರಿಂಗ್ ಅಥವಾ ಇತರ ಉನ್ನತ ಮಟ್ಟದ ಶಿಕ್ಷಣವನ್ನ ನೀಡಬೇಕೆಂಬ ಅತಿಯಾದ ಹಂಬಲವಿದ್ದರು. ಕಿತ್ತು ತಿನ್ನುವ ಬಡತನ ಹಾಗೂ ದಿನಕ್ಕೆ ಒಂದೆರಡು ಬಾರಿ ಮಾತ್ರ ಸಾರಿಗೆಗಳನ್ನ ಕಾಣ್ತಿದ್ದಂತಹ ಅವರ ಗ್ರಾಮದಂತಹ ಪ್ರದೇಶ, ಇವುಗಳೆಲ್ಲವೂ Zahida Yusuf ರವರ ಮುಂದಿದ್ದ ಬೃಹತ್ ಸವಾಲುಗಳಾಗಿದ್ವು. ಜಾಹಿದಾರವರು 7ನೇ ತರಗತಿಯವರೆಗೆ Padpinangady ಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಲಿತು ಮುಂದೆ ಪ್ರೌಢ ಶಿಕ್ಷಣವನ್ನ ಕಡಬದ ಸೈಂಟ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಲಿತು ವಿಶೇಷವಾಗಿ SSLC ಪರೀಕ್ಷೆಯಲ್ಲಿ Sullia ತಾಲೂಕಿಗೆ ಪ್ರಥಮ ಸ್ಥಾನಿಯಾಗಿ ಹೊರಹೊಮ್ಮಿದ್ರು. ಹಾಗೆಯೇ ಮುಂದಿನ ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಕಾಲೇಜಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದರು. ಅದರ ಅಂತರದಲ್ಲಿ ಜಾಹಿದಾರವರ ಜೀವನದ ಆಧಾರ ಸ್ತಂಭವೊಂದು ಕಳಚಿಕೊಂಡಿತ್ತು. ಮಗಳನ್ನ ಚೆನ್ನಾಗಿ ಓದಿಸಬೇಕೆಂದು ಕನಸು ಕಂಡಿದ್ದ MK Yusuf ರವರ ಹಠಾತ್ ನಿಧನವು ಜಾಹಿದಾರವರ ಕುಟುಂಬವನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಜಾಹಿದರವರ ಅಕ್ಕ ತನ್ನ ಓದಿನ ಕನಸನ್ನ ಕೈ ಚೆಲ್ಲಿದ್ರು. ಆದ್ದರಿಂದ ಜಾಹಿದಾರವರು ಇನ್ನು ನಾನಾದ್ರೂ ನನ್ನ ತಂದೆಯ ಕನಸನ್ನ ಹೇಗಾದ್ರೂ ಮಾಡಿ ಸಾಧಿಸಬೇಕೆಂದು ಪಣ ತೊಟ್ಟು ನಿಂತರು. PUC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಿದ್ದ ಕಾರಣ ಜಹಿದಾರವರಿಗೆ ಮಂಜನಾಡಿಯ ನರಿಂಗಾನದ ಯೆನೆಪೋಯ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಮೆರಿಟ್ ಸೀಟ್ ಲಭಿಸಿತು. ತನ್ನ ಅಣ್ಣಂದಿರ ಸಹಾಯದಿಂದ ಅಲ್ಪ ಸ್ವಲ್ಪ ಹೊಂದಿಸಿಕೊಂಡು ತನ್ನ ಓದನ್ನ ಮುಂದುವರೆಸಿದ್ರು. ಹಾಗೆ ಯೆನೆಪೋಯ ಕಾಲೇಜಿನಲ್ಲಿ ಉನ್ನತ ವ್ಯಾಸಂಗ ನಡೆಸಿದ ಜಾಹಿದಾರವರು ಕಾಲೇಜಿನಲ್ಲೇ ತೃತೀಯ ಸ್ಥಾನಿಯಾಗಿ ಹೊರಹೊಮ್ಮಿದ್ರು. ಹಲವಾರು ಸವಾಲುಗಳನ್ನು ಎದುರಿಸಿಕೊಂಡು ಅಚಲವಾದ ಗುರಿಯನ್ನ ಇಟ್ಕೊಂಡು ತನ್ನ ನಿರಂತರವಾದ ಪರಿಶ್ರಮದಿಂದ ಬೆಂಕಿಯಲ್ಲಿ ಅರಳಿದ ಹೂವಿನಂತೆ ಜಾಹಿದಾ ಎಲ್ಲರ ಗಮನ ಸೆಳೆದಿದ್ದಾರೆ. ಮಾತ್ರವಲ್ಲದೆ ಮುಂದೆ MD ಅರ್ಹತಾ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳನ್ನು ಗಿಟ್ಟಿಸಿಕೊಂಡು ಟಾಪ್ 10 ಶ್ರೇಣಿಯಲ್ಲಿ ಒಬ್ಬರಾಗಿ ತೇರ್ಗಡೆಗೊಂಡಿದ್ದಾರೆ. ಸಾರಿಗೆ, ದೂರವಾಣಿ ಸಂಪರ್ಕ ಹೀಗೆ ಪ್ರಾಥಮಿಕ ಸೌಲಭ್ಯಗಳು ಕೂಡ ಸರಿಯಾಗಿ ದೊರಕದಂತಹ ಊರಿನಲ್ಲಿ ಬಡ ಕುಟುಂಬವೊಂದರಲ್ಲಿ ಹುಟ್ಟಿ ಬೆಳೆದ ಒಬ್ಬ ಹೆಣ್ಣು ಮಗಳು ವೈದ್ಯೆಯಾಗಿ ಲೋಕಾರ್ಪಣೆಗೊಂಡದ್ದು ಕುಟುಂಬದ ಮಂದಿಗೆ ಮಾತ್ರವಲ್ಲದೆ ಊರ ಜನತೆಗೆ ಸಂತೋಷವನ್ನ ತಂದುಕೊಟ್ಟಿದೆ. ಅಲ್ಲದೆ ಐವತ್ತೋಕ್ಲು, ಕಲ್ಲಡ್ಕ, ಪೆಂಬತ್ತಾಡಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಪೈಕಿ ಪ್ರಪ್ರಥಮ ಮುಸ್ಲಿಂ ವೈದ್ಯೆ ಎಂಬ ಹೆಗ್ಗಳಿಕೆಗೂ ಇವರು ಪಾತ್ರರಾಗಿದ್ದಾರೆ. ನಾನು ವೈದ್ಯೆಯಾಗಬೇಕು ಅನ್ನೋದು ನನ್ನ ತಂದೆಯ ಅಭಿಲಾಷೆಯಾಗಿತ್ತು. ಆದರೆ ಅದು ಕಷ್ಟ ಸಾಧ್ಯ ಎಂಬುದು ನನಗೆ ತಿಳಿದಿತ್ತು. ನನ್ನ ಕುಟುಂಬ ಹಾಗೂ ಎಲ್ಲರ ಸಹಕಾರದಿಂದ ತಂದೆಯವರ ಆಸೆಯನ್ನ ಈಡೇರಿಸಿದ್ದೇನೆ. ಆದರೆ ಇದನ್ನ ಕಣ್ತುಂಬಿಕೊಳ್ಳಲು ನನ್ನ ತಂದೆಯವರಿಲ್ಲ ಎಂಬ ಸಂಕಟದ ಜೊತೆ ಅವರ ಕನಸು ನನಸಾಗಿದೆ ಎಂಬ ಖುಷಿಯೂ ಇದೆ ಎಂದು Doctor Zahida Yusuf ರವರು ಸಂತಸದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಮಾತ್ರವಲ್ಲದೆ Doctor Zahida Yusuf ರವರು ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಕ್ರಿಯಾಶೀಲರಾಗಿ ಗುರುತಿಸಿದ್ದಾರೆ. ಇಂಟರ್ ಕಾಲೇಜಿನಲ್ಲಿ ನಡೆದ ಕ್ವಿಜ್ ಸ್ಪರ್ಧೆಯಲ್ಲಿ ಜಾಹಿದಾರವರು ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. Doctor Zahida Yusuf ರವರ ಸಾಧನೆಗಳನ್ನು ಗುರುತಿಸಿ ಕಡಬ ತಾಲೂಕಿನ ಕಂದಾಯ ಇಲಾಖೆ, ಮಂಗಳೂರು ಸಿಟಿ ಎಚ್ಎಂಎಸ್ ಹಾಗೂ ದಕ್ಷಿಣ ಕನ್ನಡ ಪ್ರಾಂಶುಪಾಲರ ಅಸೋಸಿಯೇಷನ್ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿದೆ. Doctor, ಎಂಜಿನಿಯರಿಂಗ್ ಮತ್ತು ಇನ್ನಿತರ ಉನ್ನತ ಉದ್ಯೋಗಗಳು ಏನಿದ್ರೂ ನಗರ ಪ್ರದೇಶದ ಮತ್ತು ಶ್ರೀಮಂತ ಮನೆಯ ಮಕ್ಕಳಿಗೆ ಮಾತ್ರ ಎಂಬ ಭಾವನೆಯನ್ನ ಸುಳ್ಳಾಗಿಸಿ ಕನ್ನಡ ಮಾಧ್ಯಮದಲ್ಲಿ ಕಲಿತು ವೈದ್ಯೆಯಾಗಿ ಹೊರಹೊಮ್ಮಿದ ಗ್ರಾಮೀಣ ಪ್ರತಿಭೆ Doctor Zahida Yusuf ರವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.